ಹಾಂ ಸರ್, ನಮಸ್ತೆ ಸರ್.
ನಮಸ್ತೆ ಸರ್.
ಹಾಂ ಸರ್, ಎಲ್ಲಿಂದ ಬಂದಿರಿ? ನಿಮ್ಮ ಹೆಸರು, ಒಂದು ಸ್ವಲ್ಪ ನಿಮ್ಮ ಬಗ್ಗೆ ಮಾಹಿತಿ ಹೇಳಿ.
ನಾವು ಬಿಜಾಪುರ ಜಿಲ್ಲಾ ರೀ, ಇಂಡಿ ತಾಲೂಕ, ಅರ್ಜನಾಳ ಗ್ರಾಮ ರೀ, ಜಳಕಿ ಹತ್ರ.
ಹೌದು ಸರ್.
ಅರ್ಜನಾಳ ಗ್ರಾಮದಿಂದ ನಾವು ಇಲ್ಲಿ ಬಂದಿದ್ದೇವೆ ಫ್ರುಟ್ಎಕ್ಸ್.
ಹ್ಞೂ. ಹಾಂ ಸರ್. ಹಾಂ, ಒಂದು ಸ್ವಲ್ಪ ರೈತರಿಗೆ ನಮ್ಮ FruitX Mandi ಬಗ್ಗೆ ಮಾಹಿತಿ ಕೊಡೋಕ್ಕಾಗುತ್ತಾ?
ಹಾ, ಆಗುತ್ತೆ ಸರ್, ಹೇಳ್ತೀನಿ ಎಲ್ಲ.
ಹಾಂ. ಹಾಂ, ಹೇಳಿ.
ಇದು ಫ್ರುಟ್ಎಕ್ಸ್ ಸೋಲಾಪುರ ಮಾರ್ಕೆಟ್ ರೀ.
ಹಾಂ.
ಇಲ್ಲಿ ನಾವು ಮಾಲ್ ತೊಗೊಂಡೇನು ಬರ್ಲಿತ್ತೇವಲ್ರಿ, ಬಹಳ ಉತ್ತಮ ನಮಗ ರೇಟ್ ಸಿಗ್ತದ. ಆಯ್ತು, ಇನ್ನೊಂದು ಒಂದೇದಾಗಿ ನಮ್ಮ ಗಾಡಿಯಲ್ಲಿ ಲೋಡ್ ಮಾಡಿದ್ರಪ್ಲೆ, ನಾವು ನೋಂದ್ ಮಾಡಿದ್ರಪ್ಲೆ ಇಲ್ಲಿ ನೀವು ಎಂಟ್ರಿ ಮಾಡ್ಕೊಂಡು ನೋಂದ್ ಮಾಡ್ಕೋತೀರಿ, ಟೋಕನ್ ನಂಬರ್ ಕೊಡ್ತೀರಿ ನಮ್ಗೆ.
ಹಾಂ.
ಅದು ಬಹಳ ಇಂಪಾರ್ಟೆಂಟ್ ನಿಮ್ ಸರ್ವಿಸ್ ಅದ.
ಹಾಂ.
ಆಯ್ತು, ಇನ್ನೊಂದು ಹೇಳ್ಬೇಕಾರೆ ನಾವು ಇಲ್ಲಿ ಮಾಲ್ ಒಳಗ್ ತಂದ್ರ ಹಸ್ತ ಹಸ್ತ ಅಂತದಿಲ್ಲ, ಗಾಡಿ ಆನ್ ಸ್ಪಾಟ್ 5 ಮಿನಿಟ್ನಾಗ ಖಾಲಿ ಮಾಡಿಸಿ ಗಾಡಿ ಕಳಿಸಿ ಬಿಡ್ತೀರಿ, ಅನ್ಲೋಡಿ ಮಾಡ್ಕೊಂಡು ಗಾಡಿ ಕಳಿಸಿ ಕೊಡ್ತೀರಿ ವಾಪಸ್.
ಹೌದು. ಹೌದು. ಹಾಂ.
ಆಯ್ತು, ಮಾಲ್ ಇಳಿಸಿದ ಮ್ಯಾಗ ನೀವು ಚಟ್ನಿ ಮಾಡ್ತಿರಲ್ಲ ಸೈಜ್ಗಳೆಲ್ಲ, ಆ ಚಟ್ನಿ ಮಾಡೋ ಮುಂದ ಯಾವ ಸೈಜ್ ಯಾವ ಪ್ರಕಾರ ಗ್ರಾಮ್ ಪ್ರಕಾರ ಒಂದ್ 10 ಗ್ರಾಮ್ 5 ಗ್ರಾಮ್ ಸುದ್ನೆ ಹಲ್ಲಕ್ಕಾಗಲ್ಲ, ಆ ಪ್ರಕಾರ ನೀವು ಚಟ್ನಿ ಮಾಡಿ ರೈತರ ಗ್ರಾಮದ ವ್ಯವಸ್ಥೆ ಕೊಡಂತ ವ್ಯವಸ್ಥೆ ಮಾಡ್ತೀರಿ.
ಹಾಂ. ಹಾಂ ಸರ್. ಹೌದು.
ಅದು ರೇಟಿನ ಬದಲಾಗ.
ಹೌದು. ಹೌದು. ಹೌದು.
ಆಯ್ತು, ನಾವು ಮಂಡ್ಯಕ್ಕೆ ಎಲ್ಲ ಮಂಡ್ಯಕ್ಕೆ ತೊಗೊಂಡು ಹೋಗ್ತೀವಿ. ಮಂಡ್ಯಕ್ಕೆ ತೊಗೊಂಡು ಹೋಗ್ಲಿಕ್ಕೆ ನಿಮ್ ಫ್ರೂಟೆಕ್ಸ್ ಬದಲಾಗ ಅಷ್ಟು ವ್ಯವಸ್ಥಿತ ನಮ್ಗ ಮಾರ್ಕೆಟ್ ಕೊಡ್ತಿತ್ತಲ್ಲ. ಇನ್ನೊಂದಾಗಿ ಅವ್ರ ಕಾಯಿ ಚಾಟ್ನಿ ಮಾಡೋ ಒಂದು ಕಾಯಿ ಉಳಿ ಗಟ್ರಕ್ ಹೋತಾವ್, ಕಾಯಿ ಹೊಳಿ ವಾಪಸ್ ತಗೊಳಲ್ಲ.
ಹೌದು.
ಒಂದ್ ರೈತ ಒಬ್ಬ ಕಾಯಿ ಬೆಳಿಬೇಕಾರ ಶ್ರಮ ಎಷ್ಟು ಅನ್ನೋದು ಆ ರೈತ ಕೊಡೋದು.
ಹೌದು.
ಇಲ್ಲ ಮಾರ್ಕೆಟ್ ನಾಗ ಮಾಲ್ ನೋಡಿದ್ರೆ ನೋಡ್ಲಿಕ್ಕಾಗಿ ಅಲ್ಲಿ ಏನ್ ಹೊಲಸು ಗಂಧ ದಂಧ ಅದ ನಿಮ್ಗೆ ಹೇಳ್ತಾರೆ, ಅದು ನೋಡಿದ್ರೆ ಮೈಜು ಮತ್ತದ.
ಹೌದು. ಹಾಂ ಸರ್.
ನಿಮ್ಮಂತ ಸರ್ವಿಸ್ ಏನೋ ಉತ್ತಮ ಎಲ್ಲಾ ದೇಶದಾಗ ಹೆಬ್ಬಲಿ ತಿಳಿಸಿದ್ರೆ ನಾವು ಬೇಡ್ಕೋತೇವ್ರಿ.
ಹೌದು.
ಇನ್ನೊಂದ್ ನಿಮ್ದು ಹೇಳ್ಬೇಕಾರ ಫ್ರುಟ್ಎಕ್ಸ್ದವ್ರು ಅಲ್ಲಿ ಮಾರ್ಕೆಟ್ ನಾವು ಮಾಲ್ ಹಾಕಿದ ಬಳಿಕ 3 ದಿನಕ್ಕೆ ದುಡ್ಡು ಜಮಾ ಆತು ನಮ್ಮ ಅಕೌಂಟ್ಗೆ.
ಹ್ಞೂ.
ನಿಮ್ಮದು ಆ ಸಿಸ್ಟಮ್ ಇಲ್ಲ ಫ್ರುಟ್ಎಕ್ಸ್ದವ್ರದ್ದು.
ಇಲ್ಲಿ ನಿಮ್ಗೆ ಯಾವ ಥರ ಜಮಾ ಆಗುತ್ತೆ ಸರ್?
ಯಾವ ತರ ಜಮಾ ಆಗ್ತದೆ ಸದ್ ನಾವು ಮಾರ್ಕೆಟ್ ಆನ್ ಸ್ಪಾಟ್ ಸದ್ ಆಯ್ತ್ರಿ. ಇವತ್ತು ಮುಂಜಾನೆ ಬೆಳಗ್ಗೆ ಮಾರ್ಕೆಟ್ ಆಗ್ಯದ, 5 ಮಿನಿಟ್ ನಮ್ಮ ಅಕೌಂಟ್ ರೊಕ್ಕ ಜಮಾ ಮಾಡಿಬಿಡ್ತೀರಿ.
ಹಾಂ.
ದೋ ನಂಬರ್ ದಂಧ ಇಲ್ಲ ನಿಮ್ಮಲ್ಲಿ.
ಹಾಂ ಸರ್.
ಅಂದ್ರೆ ನಿಮ್ ಮಾರ್ಕೆಟ್ದವ್ರು ಫ್ರುಟ್ಎಕ್ಸ್ದವ್ರು ಹೆಂಗದ, ನೀವು ಎಲ್ಲಾ ಕಡೆ ರೈತರ ಸಂಪರ್ಕನೊಳಗೆ ಇದ್ದೀರಿ. ನೀವು ಹೊಲಕ್ ಹೋಗಿ ಅವ್ರ ರೈತರು ಹೇಳೋದು ಫ್ರುಟ್ಎಕ್ಸ್ ಉತ್ತಮ ರೀತಿ ಒಳಗ ನಡದ್ರಿ, ಬರ್ರಿ ಮಾಲ್ ಕೊಡ್ರಿ ಅಂತ ಹೇಳ್ತೀರಿ.
ಹೌದು.
ಇಂಥ ಫ್ರುಟ್ಎಕ್ಸ್ ಉತ್ತಮವಾಗಿ ನಡೀಲಿ, ಇಂಥ ಬೆಳ್ಕೋತ ಹೋಗ್ಲಿ ಅಂತೇಳಿ ನಾವ್ ಎಲ್ಲಾ ಕಡೆ ರೈತರಿಗೆ, ನಾವು ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕಾ ಜಳಕಿ ಅರ್ಧನಾಳ ಗ್ರಾಮ ಕಡೆ ಫುಲ್ ಮಾರ್ಕೆಟ್ ಫುಲ್ ದಾಳಿಂಬ್ರೆ ಬರ್ಲತ್ತಾವ. ಇನ್ 15 ದಿವಸ ಫುಲ್ ಮಾರ್ಕೆಟ್ ಬರ್ತದ. ನಾವ್ ಎಷ್ಟೇ ಮಾಲ್ ಬಂದ್ರು ಫ್ರುಟ್ಎಕ್ಸ್ ಮಾಲ್ ಕೊಟ್ಟು ಕಳ್ಸಂತ ರೈತರ ವ್ಯವಸ್ಥೆ ಮಾಡ್ತೀವಿ ಹೊರತಾಗಿ ಆ ಮಾರ್ಕೆಟ್ ಹೋಲಾರ ನಾವು ವ್ಯವಸ್ಥೆ ಮಾಡ್ತೀವಿ ಸರ್.
ಹಾಂ ಸರ್. ಓಕೆ, ಧನ್ಯವಾದ ಸರ್.
ಸೆಕೆಂಡ್ ಸರ್.